Siddaganga ಮಠಕ್ಕೆ ಎಪ್ಪತ್ತು ಲಕ್ಷ ನೋಟಿಸ್ ಕೊಟ್ಟಿರೋ ವಿಚಾರಕ್ಕೆ ಈಗಾಗಲೇ ಮಾತಾಡಲಿಕ್ಕೆ ಸಚಿವರಾದ ಎಂ ಬಿ ಪಾಟೀಲ್ ನಮ್ಮ ಜೊತೆ ನೇರವಾಗಿ ಮಾತಾಡಿಸ್ತಾ ಹೋಗ್ತೀವಿ. ಸರ್, ಈಗ ಮಠಕ್ಕೆ ನೋಟಿಸ್ ಕೊಟ್ಟಿರೋ ವಿಚಾರ ನಿಮಗೆ ಗಮನಕ್ಕೆ ಬಂದಿದ್ಯಾ ಹೇಗೆ ಸರ್?
ನನಗೆ ಇವತ್ತು ಒಂದು ಖಾಸಗಿ ಚಾನೆಲ್ನಲ್ಲಿ ಒಂದು ಹಾಕಿದ ಮೇಲೆ ನನಗೆ ಈಗ ಗಮನಕ್ಕೆ ಬಂದಿದೆ. ಏಪ್ರಿಲ್ನಲ್ಲಿ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ನಮ್ಮ ಏನು ಕೆ I D B ಒಂದು ಕೆರೆ ಇದೆ, ನೀರನ್ನು ಇದು ಮಾಡ್ಕೊ, ಆ ನೀರಿಂದ ಇವತ್ತು ನೀರನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ನಿಮ್ಮ ಭಾಗದ ಎಪ್ಪತ್ತು ಲಕ್ಷ ಕೊಡಬೇಕು ಅಂತೇಳಿ ನಾನು ಈಗಾಗಲೇ ಸಿ ಒಗೆ ಹೇಳಿದ್ದೀನಿ, ನಮ್ಮ ಸಿ ಸಿ ಯುಗೂ ಹೇಳಿದ್ದೀನಿ. ಆ ಫೈಲ್ ನನ್ನ ಹತ್ರ ಕಳಿಸಿ ಎಪ್ಪತ್ತು ಲಕ್ಷ ರೂಪಾಯಿನ ನಾನು ಅದನ್ನು ವೇ ಆಫ್ ಮಾಡ್ತೀನಿ, ಅದನ್ನು ಅದನ್ನು ನಾನು ಮುಫ್ತ್ ಮಾಡ್ತೀವಿ ಅದನ್ನು. ಎರಡನೇದಾಗಿ ನೀರನ್ನೇ ಬಳಸ್ಕೊಂಡಿಲ್ಲ ಅಂತಲೂ ಕೂಡ ಒಂದು ಹೇಳಿಕೆ ಇದೆ. ನೀರನ್ನೇ ಬಳಸ್ಕೊಳ್ಳಾರ್ದೆ ಇವತ್ತೊಂದು ದಿವಸ ಏನಾದರೂ ಅವ್ರದ್ದು ಮಾಡಿದರೆ ಏನ್ರಿ, ಅದ್ಮೇಲೆ ಅವ್ರ ಮೇಲೆ ಸ್ಪಷ್ಟೀಕರಣ ಕೇಳಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ.
Siddaganga ಶ್ರೀಗಳು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಾವು ನೀರನ್ನೇ ಬಳಕೆ ಮಾಡಿಲ್ಲ, ಹೆಂಗ್ ಕೊಟ್ರು ಅಂತ ಹೇಳಿ.
ಅವ್ರದ್ದು ಅವ್ರು ಅದು ಅದನ್ನು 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 ಕೂಡ ನಾನು ಅವ್ರ ಜೊತೆ ಮಾತಾಡಿ ಅವ್ರ ಮೇಲೆ ಇದು ಮಾಡ್ತೇನೆ. ನಾನು
ಸರ್, ಈಗ ಅಧಿಕಾರಿಗಳೇನೋ ನಿರ್ಲಕ್ಷ್ಯ ಅವ್ರ ವಿರುದ್ಧ ಕ್ರಮ ಆಗತ್ತಾ?
ನೋಡಿ, ಸ್ಪಷ್ಟನೆ ಕೇಳ್ತೀನಿ. ನೀರನ್ನೇ ಬಳಕೆ ಮಾಡಿದ್ದಕ್ಕೆ ಯಾವ ಅಚಾತುರ್ಯ ನಿಂತಿರೋ ಯಾಕೆ ತಪ್ಪು ಮಾಡಿದ್ರೆ ಅಂತ ಸ್ಪಷ್ಟನೆ ಕೇಳಿ ಅವ್ರ ಮೇಲೆ ಕ್ರಮ ಕೈಗೊಳ್ತೀನಿ.
ಸರ್, BJP ಒಂದು ಮಾತು ಹೇಳ್ತಾ ಇದ್ದಾರೆ, ಈಗ ಕಿತ್ಕೊಳ್ಳೋ ಸಂಸ್ಕೃತಿ ಬಂದ್ಬಿಟ್ಟಿದೆ Congress ನಲ್ಲಿ ಮಠಮಾನ್ಯಗಳಿಂದ ಅಂತ ಹೇಳಿ.
ಯಾರು BJP ಅವ್ರ ವಕ್ಫದ್ ನೀನೇನು ಉತ್ತರ ನೋಡಿದಿರಲ್ಲ, ವಕ್ಫದ್ ನೀನು ಉತ್ತರ ನೋಡಿದಿರಲ್ಲ, ಆ ಉತ್ತರ ಆದ್ಮ್ಯಾಗ ನಿಮ್ಗೆ ಅರ್ಥ ಆಗೋದಿಲ್ವಾ? ಯಾರ್ಯಾರು BJP ಕೇಂದ್ರ ಸರ್ಕಾರ ಏನು ಮಾಡಿದೆ, ಬ ರಾಜ್ಯ ಸರ್ಕಾರ ಇದ್ದಾಗ ಯಾರ್ಯಾರ ಕಾಲದಾಗ ಏನೇನಾಗಿದ್ದಾವೆ, ಯಾರ್ಯಾರ ಕಾಲದಾಗ ಎಷ್ಟೆಷ್ಟು ನೋಟಿಸ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು ನೈನು ಮತ್ತು ಲೆವೆನ್ ಆಗಿದ್ದಾವೆ, ಏನೆಲ್ಲ ಅನಾಹುತಗಳಾಗಿದ್ದಾವೆ, ಏನೆಲ್ಲ ಕಾನೂನು ತಂದಿದ್ದಾರೆ, ಏನೇನೆಲ್ಲ ರೂಲ್ಸ್ ಮಾಡಿದ್ದಾರೆ, ಎಲ್ಲ ನಿನ್ನೆ ಸುದೀರ್ಘವಾಗಿ ಕೃಷ್ಣ ಬೈರೇಗೌಡರು ಕೊಟ್ಟಿದ್ದಾರಲ್ಲ. ಹಾಂ, ಈಗ ಈಗ ಗೊತ್ತಾಗಿದಲ್ಲ ವಕ್ಫ್ನಲ್ಲಿ ಯಾರು ಏನು ಮಾಡಿದ್ದಾರೆ ಅಂಥೇಳಿ.
ಸರಿ, ಅಧಿಕಾರಿಗಳ ಗಮನಕ್ಕೆ ಗೊತ್ತಾಗ್ಲಿಲ್ವಾ ಅಂತ ಅದು?
ಹಾಂ, ಅದು ನಾನು ಚೆಕ್ ಮಾಡ್ತೀನಿ, ಈಗ ನೋಟಿಸ್ ಕೊಡ್ತೀನಿ ಅವ್ರಿಗೆ. ನಾನೀಗ ನೋಟಿಸ್ ಕೊಟ್ಟು ಮಾಡ್ತೀನಿ.
ಯಾಕೋ ನೀವು ಕೂಡ ಮಠಮಾನ್ಯ ಅಂದ್ರೆ ಅತಿ ಹೆಚ್ಚು ಭಕ್ತಿ ಇರುವಂತ,
ನಾನು Siddaganga ಮಠದ ಬಗ್ಗೆ ನನ್ನ ಅಪಾರವಾದ ಗೌರವವನ್ನು ಹೊಂದಿದಂಥವು ನಾನು. ಆ ಮಠಕ್ಕೆ ನಾನು ಮುಂದೆನೂ ನೀರು ಕೊಡ್ತೀನಿ, ಉಚಿತವಾಗಿ ನಮ್ಮ ಸಿ ಎಸ್ ಆರ್ ನೀರು ಕೊಡ್ತೀವಿ, ಬಳಕೆ ಮಾಡಿದ್ರು ತಪ್ಪಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ಅಧಿಕಾರಿಗಳೇನಾದ್ರು ತಪ್ಪು ಮಾಡಿದ್ರೆ ಕ್ರಮನೂ ಆಗತ್ತೆ.
ಮಾಡ್ತೀವಿ, ನಿಶ್ಚಿತ ಮಾಡ್ತೀವಿ.
Thank you. ಇದಿಷ್ಟು ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ಮಾತು. ಈ ಒಂದು ಏನಾದ್ರು ಮಠಕ್ಕೆ ಏನಾದ್ರು ನೀರು ಬಳಕೆ ಮಾಡಿದ್ರು ಕೂಡ ತಪ್ಪೇನಿಲ್ಲ. ಒಂದು ಪಕ್ಷದ ಅಧಿಕಾರಿಗಳು ಈ ರೀತಿಯಾದ ನೋಟಿಸ್ ಕೊಟ್ಟಿದ್ರೆ ಅವರ ವಿರುದ್ಧ ಕ್ರಮವನ್ನು ಕೂಡ ತೆಗೆದುಕೊಳ್ತೀವಿ. ಯಾಕೆಂದ್ರೆ ಪ್ರಮುಖವಾಗಿ ನಾನು ಉಚಿತವಾಗಿ ಮುಂದಿನ ದಿನಗಳಲ್ಲೂ ಕೂಡ ಮಠಕ್ಕೆ ನೀರನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ನಾನು ಕೂಡ ಅತಿ ಹೆಚ್ಚು ಮಠದ ಭಕ್ತ ಅನ್ನೋ ಮಾತು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾಮನ್ ಪ್ರಾಣೇಶ್ ಜೊತೆ ಸುನಿಲ್, ಟಿವಿ ನೈನ್, ಬೆಳಗಾವಿ.